ನೀವು ಡೈಲಿ ಎಷ್ಟು ವ್ಯಾಪಾರ ಆಗುತ್ತೆ ನಿಮಗೆ?
ನನಗೆ 5,000, 10,000, 8,000 ಆ ಥರ ಮಾಡ್ತೀನಿ. ಸರಿಯಾಗಿ ನಮಗೆ ಸಪೋರ್ಟ್ ಇಲ್ಲ.
ಹ್ಞೂ.
ಸಪೋರ್ಟ್ ಇದ್ದಿದ್ರೆ ದಿವಸಕ್ಕೆ 20-30 ಸಾವಿರ ಆದರೂ ನಾನು ಮಾಡ್ತೀನಿ.
ನೀವು ಎಷ್ಟು ಓದಿದ್ದೀರಾ ನೀವು?
ನಾನೇನು ಓದಿಲ್ಲ, ಎಲ್ಲಿ ಬೋರ್ಡು ಸ್ವಲ್ಪ ಕಳ್ತನ ಹೋಯ್ತು.
ಹ್ಞೂ.
ಬೇಕಾದಷ್ಟು ವೆರೈಟಿ ತಂದಿದ್ದೆ, ಚೈನುಗಳು ಅದೆಲ್ಲ ಬೇಕಾದಷ್ಟು ಈ ಕಡೆ ಎತ್ಕೊಂಡು ಹೋಗ್ಬಿಟ್ರು. ಒಂದು ಹೆಚ್ಚು ಕಡಿಮೆ ಒಂದು 6-7 ಸಾವಿರ ಎತ್ಕೊಂಡು ಹೋದ್ರು.
ಅಮ್ಮ, ಏನು ನಿಮ್ಮ ಹೆಸರು?
ನನ್ನ ಹೆಸರು ನುಸ್ರತ್.
ಸತ್ತವ್ರೆ. ಪರವಾಗಿಲ್ಲ ವ್ಯಾಪಾರ ಈ ಸತಿ?
ಪರವಾಗಿಲ್ಲ ಸರ್, ಬಿಸ್ನೆಸ್ ಆಯಿತು.
ನೀವು ಎಲ್ಲಿಯವರು?
ದೇವರು. ನಾವು ಹಾಸನ ಜೈಲಿಂಬಾಗ.
ಜಲಿಂಬಾಗ. ಹೆಂಗ್ ನಡೀತು ವ್ಯಾಪಾರ ಎಲ್ಲ?
ಎಲ್ಲ ಪರವಾಗಿಲ್ಲ. ಹೋದ ವರ್ಷ ಈ ವರ್ಷ ಚೆನ್ನಾಗಿ ನಡೀತು ವ್ಯಾಪಾರ.
ಏನೇ? ಹೌದಾ?
ಹ್ಞೂ, ಹಾಂ, ಆಯಿತು, ಕೊಡು.
ಒಳ್ಳೆ ಕಾಸು ಮಾಡ್ಕೊಂಡ್ರೆ ಏನೇ? ಹೌದಾ? ನೀವು ಏನೇನು ಮಾಡ್ತೀರಾ ಸ್ವಲ್ಪ ವಿವರಿಸ್ತೀರಾ?
ನನ್ನ ಹತ್ರ ಕೈ ಬ್ಯಾಂಡು, ದಾರ ದಾರ ಅಂತ ಫುಲ್ ಖಾಲಿ ಇತ್ತು.
ಹಾಂ ಹಾಂ.
ಈಗಿಲ್ಲ ದಾರ, ಮತ್ತೆ ಬಂದ್ರು ಇಲ್ಲ. ಅದೇ ದಾರ ಮತ್ತೆ ವಾಲೆ ಇದು
ಅಂದರೆ ಇದೆಲ್ಲ ಫ್ಯಾಷನಿಗೆ ತಗೋತಾರಾ?
ಎಲ್ಲ ಫ್ಯಾಷನ್ ಇದೆ. ಇದೇ ಈಗ ಟ್ರೆಂಡು.
ಹೌದಾ? ಇದು ಏನಕ್ಕೆ ಯೂಸ್ ಮಾಡ್ತಾರೆ?
ಇದು ಒಬ್ರಿಗೆ ಕೊಟ್ಟರೆ ಒಳ್ಳೇದಂತೆ, ಇದು ಕೊಡಿಸಿದ್ರೆ ಒಳ್ಳೇದಂತೆ.
ಓ, ಗಿಫ್ಟ್ ಕೊಟ್ಟರೆ ಒಳ್ಳೇದು ಅಂತ ಹೇಳಿ. ಹ್ಞೂ ಹ್ಞೂ ಹ್ಞೂ. ಮತ್ತು ಇದೆಲ್ಲ ಕೀ ಬಂಚ್ಗಳು.
ಇದು ಗೊಂಬೆ, ಇದು ಚೆನ್ನಾಗಿ ಪೂರ್ತಿ ಖಾಲಿ.
ಹೌದಾ?
ಹಾಂ, ಕಡ ಕಡ ಇದೆ.
ಮತ್ತು ಕಡಗಳೆಲ್ಲ ಇದ್ದಾವೆ.
ಇದು ಫ್ಯಾಷನ್
ವಿಷ್ಣುವರ್ಧನ್ ಕಡ.
ಕಾಲೇಜ್ ಮಕ್ಳಿಗೆ ಇಷ್ಟ ಜಾಸ್ತಿ
ಹೌದಾ? ಮತ್ತೆ ಸ್ಪೆಕ್ಸ್, ಕೂಲಿಂಗ್ ಗ್ಲಾಸ್ ಎಲ್ಲ ಮಾರ್ತೀರಿ?
ಇದೆ. ಹಾಂ,
ಅದೇ.
ಗ್ಲಾಸು ಮತ್ತೆ ಇದು ಸರ, ಕಾಲ್ ಚೈನು.
ನಿಮಗೆ ಅತಿ ಹೆಚ್ಚು ನಿಮ್ಮ ಹತ್ರ ಸೇಲ್ ಆಗೋದೇನು?
ಸೇಲ್ ಆಗೋದು ಇಷ್ಟೆಲ್ಲ ಪೂರ್ತಿ ಸೇಲ್ ಆಗುತ್ತೆ ನನ್ನ ಹಾಕಿದ್ದು.
ಪೂರ್ತಿ ಸೇಲ್ ಆಗುತ್ತಾ?
ಆದ್ರೆ ಈ ಸಲ ಇಯರಿಂಗ್ಸ್ ಒಂದು ಹಾಕಿಲ್ಲ, ಇದು ಜಾಸ್ತಿ ಹಾಕ್ಬಿಟ್ಟಿದ್ರು, ಇಯರಿಂಗ್ಸ್ ಒಂದು ಹಾಕಿಲ್ಲ.
ಹಾಂ
ಅದು ಹಾಕ್ಬಿಟ್ರೆ ಇನ್ನು ಲುಕ್ಕು.
ಹಾಂ ಹಾಂ.
ಇದೆಲ್ಲ ಈ ಥರ ಮಾಡ್ತೀನಿ. ಆಮೇಲೆ ಈ ಥರ ಇದೆಲ್ಲ 30 ರೂಪಾಯಿ ಹಿಂಗೆಲ್ಲ ಮಾರ್ತೀನಿ.
ಹೌದಾ? ಹಾಂ ಹಾಂ.
ಇದೆಲ್ಲ ಚೆಂಡು ಈಗ.
ಬಳೆ ಎಲ್ಲ ಮಾರ್ತೀರಾ?
ಹಾಂ, ಬಳೆ ಎಲ್ಲ ಮಾಡ್ತೀನಿ. ಎಲ್ಲ ಖಾಲಿ ಆಗ್ಬಿಟ್ರೆ ಸರ್.
ಎಲ್ಲಿ ನೀವು ಹಸಿರು ಬಳೆನೇ ಇಟ್ಟಿಲ್ಲ?
ಇದೆ ಹಸಿರು ಬಳೆ ಎಲ್ಲ ಪ್ರತಿಯೊಂದು ಇಟ್ಟಿದ್ದೀನಿ.
ಹೌದಾ?
ಹಸಿರು ಬಳೆ, ಕೆಂಪು ಬಳೆ ಎಲ್ಲ ಇಟ್ಟಿದ್ದೀನಿ ಸರ್.
ಹಾಂ ಹಾಂ.
ಆಮೇಲೆ ಇದೆಲ್ಲ ಈ ಥರ ಎಲ್ಲ ಇದೆ ಫ್ಯಾನ್ಸಿ ಎಲ್ಲ ಐತೆ, ಎಲ್ಲ ಮುಚ್ಚಿದ್ದೀನಿ, ನೀನು ಹೋಗೋದಲ್ವಾ ಅಂತ.
ಓ, ಫ್ಯಾನ್ಸಿ ಐಟಮ್ ಎಲ್ಲ ಇದೆ.
ಆಮೇಲೆ ಈ ಥರ ರಿಂಗು ಚೆಂಡು
ಹಾಂ ಹಾಂ ಹಾಂ.
ಇದೆಲ್ಲ ಇದು ಚೆಂಡು.
ಓ, ರಿಂಗ್ಗಳೆಲ್ಲ ತುಂಬ ಚೆನ್ನಾಗಿದಾವಲ್ಲ ರಿಂಗ್ಗಳು, ಫ್ಯಾಷನಬಲ್ ಆಗಿದೆ.
ಹಾಂ, ಇನ್ನು ಬೇಕಾದಷ್ಟು ಫ್ಯಾಷನ್ ಬಾಳಿಕೆ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ.
ತುಂಬ ತುಂಬ ಬಾಳಿಕೆ ಬರ್ತಾವ ಇದು ಹೆಂಗೆ? ಹೌದಾ?
ತಗೊಂಡೋಗೋರಲ್ಲ, ನನ್ನ ಹತ್ರ ತಗೊಂಡೋಗೋರು ಕೇಳಿ, ಅವರೇ ಹೇಳ್ತಾರೆ ಬೇಕಾದ್ರೆ.
ಹೌದಾ? ಇದೆಷ್ಟು ರಿಂಗಿಗೆ ಒಂದು?
30 ರುಪೀಸ್ ಮಾಡ್ತೀನಿ, 20 ರುಪೀಸ್ ಹೆಂಗ್ ಬೇಕಂಗೆ.
ಹೌದಾ?
ಇಲ್ಲಿ ದರ್ಶನಕ್ಕೆ ಬರೋರಿಗೆಲ್ಲ 20 ಕೊಡ್ತೀನಿ.
ಒಳ್ಳೆ ನಿಮ್ಮ ಹತ್ರ ನಿಮ್ಮಿಂದ ಒಂದು ಒಳ್ಳೆ ರಿಂಗ್ ಕೊಡಿ ನಮ್ಗೆ ಹಾಕೊಳ್ಳೋಣ ಅಂತ.
ತಗೊಳ್ಳಿ, ಇದೆ.
ಚೆನ್ನಾಗಿದೆ ಇದು,
ಹಾಂ, ತಗೋಪುಟ 50
ಚೆನ್ನಾಗಿದೆ. 20 ರುಪೀಸ್ ಒಂದು ರಿಂಗ್ ಬೇರೆ ಕೊಟ್ಟಿದ್ದಾರೆ. ಒಳ್ಳೇದಾಗಲಿ.
ಆಯ್ತು.
ಎಷ್ಟು ದುಡ್ಕೋತೀರಾ ಡೈಲಿ ನೀವು?
ಯಾರಿಗೆ?
ನೀವು ಡೈಲಿ ಎಷ್ಟು ವ್ಯಾಪಾರ ಆಗುತ್ತೆ ನಿಮಗೆ?
ನನಗೆ 5,000, 10,000, 8,000 ಆ ಥರ ಮಾಡ್ತೀನಿ ಡೈಲಿ.
ಹೌದಾ? ಹಾಂ ಹಾಂ.
ಬಿಸ್ನೆಸ್ 5 ಆಗುತ್ತೆ, ಒಂದು 3 ಆಗುತ್ತೆ, ಒಂದು 10 ಆಗುತ್ತೆ, ಹೆಂಗ್ ಬೇಕಂಗೆ. ಅದು ಚಿಕ್ಕ ಅಂಗಡಿ, ಸರಿಯಾಗಿ ನಮಗೆ ಸಪೋರ್ಟ್ ಇಲ್ಲ.
ಹ್ಞೂ.
ಸಪೋರ್ಟ್ ಇದ್ದಿದ್ರೆ ಒಂದು ದಿವಸಕ್ಕೆ 20-30 ಸಾವಿರ ಆದರೂ ನಾನು ಮಾಡ್ತೀನಿ.
ಹೌದಾ? ಮತ್ತೆ ಬೇರೆ ಕಡೆ ಎಲ್ಲ ಈ ಹಾಸನಂಬದಲ್ಲಿ ಮಾರಾಟ?
ಕಸ್ಟಮರ್ ಇದ್ದಾರೆ ಹಾಗೆ. ಬೇರೆ ಕಡೆ ಹಾಸನ RC ರೋಡಲ್ಲಿ ಇರ್ತೀನಿ.
RC ರೋಡಲ್ಲಿ ಎಲ್ಲಿ?
RC road Janata hospital, Janata hospital ಪಕ್ಕ, ದೊಂಡೆ ಬಿರಿಯಾನಿ ಪಕ್ಕ ಅಲ್ಲಿ ಗಾಡಿ.
ಓ, ಜನತಾ ದೊಣ್ಣೆ ಬಿರಿಯಾನಿ ಪಕ್ಕ ಇರುತ್ತೆ. ಏನು ಇಂಥ ಐಟಮ್ಗಳು ಬೇಕು ಅಂತ ಹೇಳಿದ್ರೆ ಬರ್ಬೋದು.
ಹಾಂ ಹಾಂ, ನಿಮ್ಗೆ ಏನು ಬೇಕಾದ್ರೂ ಬಂದರೆ ಕೊಡ್ತೀವಿ.
ನೋಡಿ, ಒಳ್ಳೆ ಉಂಗುರ ಬೇರೆ ಕೊಟ್ಟಿದ್ದಾರೆ. ಇಂಥ ಉಂಗುರಗಳು ಬೇಕಾದ್ರೂ ತಗೋಬೋದು, ತಂದು ಕೊಡ್ತೀರಾ?
ಈ ಥರ ತಂದು ಕೊಡಿ ಅಂತ ತಂದು ಕೊಡ್ತೀವಿ. ಬರೀ ಬಂದು ಮೊಬೈಲಲ್ಲಿ ತೋರಿಸಿದ್ರೆ ಸಾಕು, ಆ ಥರ ತಂದು ಕೊಡ್ತೀವಿ ನಾವು.
ಹೌದಾ?
ಹಾ.
ಹೌದಾ?
ಎಷ್ಟು ಜನ ಇದ್ದೀರಾ ನಿಮ್ ಜೊತೆಲಿ?
ನಮ್ಮ ಜೊತೆ ನಾನು ಒಂಟಿನೇ ಮಾಡಿರೋದು, ಇನ್ಯಾರು ಬಂದಿಲ್ಲ.
ನಿಮ್ಮ ಫ್ಯಾಮಿಲಿಲಿ ಯಾರು ಇದ್ದಾರೆ?
ನಿಮ್ ಜೊತೆ
ಫ್ಯಾಮಿಲಿ ಇದ್ದಾರೆ, ಮಕ್ಕಳು ಎಲ್ಲ. ಯಾರು ಬೇಡ ಅಂತ, ಗಂಡು ಮಕ್ಳು ಇಬ್ರು, ಹೆಣ್ಮಕ್ಳು ಒಂದು, ಯಜಮಾನ್ರೆಲ್ಲ ಇದ್ದಾರೆ.
ಹೌದಾ?
ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಇದು ಬೇಡ ಅಂತ. ನನಗೆ ಯಾರು ಇದರಲ್ಲಿ ದುಡಿಯೋಕೆ ತಿನ್ನಕ್ಕಾಗಲ್ಲ. ನಾನು ಕಷ್ಟ ಪಡ್ಬೇಕು, ನಾನು ತಿನ್ಬೇಕು.
ನೀವೇ ದುಡಿಬೇಕು, ಮಾಡಬೇಕು ಅಂತ.
ನಾನು ದುಡಿಬೇಕು, ತಿನ್ಬೇಕು. ಒಬ್ರ ಹತ್ರ ಕೈ ಚಾಚಲ್ಲ, ದೇವ್ರ ಹತ್ರ ಒಂದು ಚಾಚ್ತೀನಿ. ನಾನು ಕಷ್ಟಪಟ್ಟರೆ ನಾನು ತಿಂತೀನಿ.
ಸುಖವಾಗಿದೆ, ನೆಮ್ಮದಿ ಆಗಿದ್ದೀರಿ, ಖುಷಿಯಾಗಿದ್ದೀರಿ ಬಿಸ್ನೆಸ್ ಒಳಗಡೆ.
ಸುಖ ಆಗೈತೆ, ನೆಮ್ಮದಿದ್ದೀನಿ, ನಾವು ಖುಷಿಯಾಗಿದ್ದೀವಿ.
ಹಾಸನಾಂಬ ದೇವಸ್ಥಾನದ ವ್ಯಾಪಾರ ಚೆನ್ನಾಗ್ ಆಯ್ತಾ?
ಚೆನ್ನಾಗಾಯ್ತು. ಹಾಸನ ದೇವಸ್ಥಾನ ಹೋದ ವರ್ಷದ ಈ ವರ್ಷ ಪರವಾಗಿಲ್ಲ.
ತುಂಬಾ ಚೆನ್ನಾಗಿ. ನೀವು ಇಲ್ಲಿ ಹಾಸನ ಎಷ್ಟು ವರ್ಷಗಳಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾನು 3 ವರ್ಷ, ಇದು ಮೂರನೇ ವರ್ಷ ಆಯ್ತು ಬಂದು. ಸ್ವಲ್ಪ ಕಳ್ತನ ಹೋಯ್ತು. ಬೇಕಾದಷ್ಟು ವೆರೈಟಿ ತಂದಿದ್ದೆ, ಚೈನುಗಳು ಅದೆಲ್ಲ ಬೇಕಾದಷ್ಟು ಈ ಕಡೆ ಎತ್ಕೊಂಡು ಹೋಗ್ಬಿಟ್ರು. ಒಂದು ಹೆಚ್ಚು ಕಡಿಮೆ ಒಂದು 6-7 ಸಾವಿರ ಎತ್ಕೊಂಡು ಹೋದ್ರು. ಅದಕ್ಕೆ ಇನ್ನೂ ಸ್ವಲ್ಪ ಇನ್ನೂ ಬಿಸ್ನೆಸ್ ಮಾಡ್ತಿದ್ದೆ.
ನೀವು ಎಷ್ಟು ಓದಿದ್ದೀರಾ ನೀವು?
ನಾನೇನು ಓದಿಲ್ಲ, ಎಲ್ಲಿ ಬೋರ್ಡು.
ಮತ್ತೆ ಹೆಂಗೆ ವ್ಯಾಪಾರ ಮಾಡ್ತೀರಾ?
ಮಾಡ್ತೀನಿ ಅದು.
ಲೆಕ್ಕಾಚಾರ ಎಲ್ಲ?
ಲೆಕ್ಕಾಚಾರ ಎಲ್ಲ ಗೊತ್ತಾಗುತ್ತೆ ನಂಗೆ. ಏನು ಓದಿಲ್ಲ. ಇದು ಸ್ಕೂಲ್ಗೆ ತಂದೆ ಇರಲಿಲ್ಲ, ತಾಯಿ ಇರಲಿಲ್ಲ. ಹಂಗ ಬೆಳೆದೋ, ಮದುವೆ ಮಾಡಿಕೊಟ್ರು, ಜೀವನ ಮಾಡಿದೆ, ಮಕ್ಳಿಗೆ ತಂದೆ ಮದುವೆ ಮಾಡಿದೆ, ಹೆಂಗೆ ಹೆಂಗೋ ಮಾಡಿ ಇಲ್ಲಿಗೆ ಬಂದೆ. ನನಗೆ ಯಾರ ಹತ್ರ ಕೈ ಚಾಚಕ್ಕೆ ಇಷ್ಟ ಆಗಲ್ಲ.
ಹೌದಾ? ಹೆಣ್ಮಕ್ಳ ಮದುವೆ ಎಲ್ಲ ಮಾಡಿದ್ದೀರಾ?
ದುಡಿತೀನಿ, ತಿಂತೀನಿ. ನಾನೇ ಒಬ್ರಿಗೆ ಹೆಲ್ಪ್ ಮಾಡ್ಬಿಡ್ತೀನಿ ಅಷ್ಟೇ.
ಹೌದಾ?
ನಾನೇ ಒಬ್ರಿಗೆ ಹೆಲ್ಪ್ ಮಾಡ್ತೀನಿ.
ಯಾರ ಮುಂದೆ ಕೈ ಚಚ್ಚಲ್ಲ?
ಪಕ್ಕ ಚಾಚಲ್ಲ. ಒಬ್ರು ಹೊಟ್ಟೆ ಹಸ್ವು ಅಂತ ಬಂದ್ರೆ, ಈಗಲೂ ಬೇಕಾದ್ರೆ ಬಂದ್ರು ತಿನ್ಸ್ ಕಳಿಸ್ತೀನಿ ನಾನು. ನಂದು 6 ದಿವಸ ತಗೋಗ್ತಾ ಎತ್ತು 50.
ಹೌದಾ?
ಸರಿ ಕೊಡ.
ಅಲ್ಲ, ಜನಗಳು ತುಂಬಾ ಬಾರ್ಗಿನ್ ಮಾಡ್ತಾರೆ ನಿಮ್ಮ ಹತ್ರ ಬಂದು, ಕಡಿಮೆ ಕೊಡಿ, ಅದ್ ಕೊಡಿ ಅಂತ ಹೇಳಿ.
ಕಡಿಮೆ ಆದ್ರೂ ಕೊಡ್ತೀನಿ ಸರ್ ನಾನು. ದುಡ್ಡು ನೋಡ್ತೀನಿ ಫಸ್ಟು. ದುಡ್ಡು ಇರೋರ್ಗೆ 50 ಕೊಡ್ತೀನಿ. ಅಕಸ್ಮಾತ್ ಇಲ್ಲ ಅಂದ್ರೆ 10 ರೂಪಾಯಿ ಬಿಟ್ಟು ಆಫರ್ ಕೊಟ್ಬಿಡ್ತೀನಿ.
ಗೊತ್ತಾಗ್ಬಿಡುತ್ತೆ ನಿಮ್ಗೆ ದುಡ್ಡಿದೆ ದುಡ್ಡಿಲ್ಲ ಅಂತ.
ನಂಗೆ ಗೊತ್ತಾಗ್ಬಿಡುತ್ತೆ ಎಲ್ಲ.
ಈಗ ನನ್ನ ಹತ್ರ ದುಡ್ಡಿದೆ ಇಲ್ವಾ?
ಆಯ್ತು ಸರ್ ನಿಮ್ಮ ಹತ್ರ.
ನಮ್ಗೇನು ಕಡಿಮೆ ಕೊಡಲ್ಲ ನೀವು?
ನೀವೇ ಕೊಡಂಗಿದ್ದೀರಲ್ಲ ಸರ್, ನಮ್ಮಂಥವ್ರಿಗೆ ಕೊಡ್ಬೋದು.
Okay okay okay, thank you.
ಹುಡುಗಿರಿಂಗ್ ಇಲ್ಲಿ.